ಹಾಯ್ ಹಲೋ, ಇದೊಂದು janapada ಸೋಬಾನೆ ಹಾಡು. ಇವತ್ತಿನ ದಿನದಲ್ಲಿ ಮದುವೆ ಮಾಡುವಾಗ ನಾವು ಯಾವ ಶಾಸ್ತ್ರಗಳನ್ನು ಮಾಡ್ತೀವಿ ಎಲ್ಲ ಗೊತ್ತಿಲ್ಲ. ಅರಿಶಿಣ ಶಾಸ್ತ್ರವಂತೂ ಮಾಡೇ ಮಾಡ್ತೀವಿ. ಆದರೆ ನಮ್ಮ ಜಾನಪದರು ಆ ಅರಿಶಿಣವು ಎಲ್ಲಿ ಹುಟ್ಟಿತು, ಯಾರು ತಂದರು, ಅದನ್ನು ಹೇಗೆ ಹದ ಮಾಡಿದ್ರು, ಯಾವ ರೀತಿಯಾಗಿ ಅದನ್ನು ಸಿದ್ಧ ಮಾಡಿ ಯಾರಿಗೆ ಹೇಗೆ ಹಚ್ಚಿದ್ರು ಎಲ್ಲವನ್ನೂ ಕೂಡ ಈ ಹಾಡಿನಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಹಾಡಿನ ಮೂಲಕ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಎಲ್ಲಿ ಹುಟ್ಟಿತು ಅನ್ನೋದಕ್ಕೆ ನೋಡಿ, ಮೊದಲಿಗೆ ಅಣ್ಣನ ಹಿತ್ತಲಾಗಿ ಹುಟ್ಟಿತೊಂದರುಷೇಣ, ಹುಟ್ಟಿತೊಂದರುಷೇಣ, ಅಣ್ಣನ ಹಿತ್ತಲಾಗಿ ಹುಟ್ಟಿತೊಂದರುಷೇಣ, ಹುಟ್ಟಿತೊಂದರುಷೇಣ, ಚಿನ್ನದ ಗುದಲಿ ಇಟ್ಟೆ ಅಗೆ ತಂದ ಸೋಬನೆ, ಚಿನ್ನದ ಗುದಲಿ ಇಟ್ಟು ಅಗೆ ತಂದ ಸೋಬನೆ, ಚಿನ್ನದ ಗುದಲಿ ಇಟ್ಟು ಅಗೆ ತಂದಿದರುಷೇಣ, ಅಗೆ ತಂದಿದರುಷೇಣ, ಹಾಲನ ಬಾವ್ಯಾಗೆ ತೊಳೆದಾರೆ ಸೋಬನೆ, ಹಾಲನ ಬಾವ್ಯಾಗೆ ತೊಳೆದಾರೆ ಸೋಬನೆ, ಹಾಲನ ಬಾವ್ಯಾಗೆ ತೊಳೆದಿದ ಅರುಷೇಣ, ತೊಳೆದಿದ ಅರುಷೇಣ, ಕೊಪ್ಪುರಿಗಾಕಿ ಕುದಿಶಾರೆ ಸೋಬನೆ, ಕೊಪ್ಪುರಿಗಾಕಿ ಕುದಿಶಾರೆ ಸೋಬನೆ, ಕೊಪ್ಪುರಿಗಾಕಿ ಕುದಬರಿಸಿದರುಷೇಣ, ಕುದಬರಿಸಿದರುಷೇಣ, ಮಾಳಿಗೆ ಒಳಗೆ ಹರಡ್ಯಾರೇ ಸೋಬನೆ, ಮಾಳಿಗೆ ಒಳಗೆ ಹರಡ್ಯಾರೇ ಸೋಬನೆ, ಮಾಳಿಗೆ ಒಳಗೆ ಹರಡಿದ ಅರುಷೇಣ, ಹರಡಿದ ಅರುಷೇಣ, ಗುತ್ತಿ ಸಂತ್ಯಾಗೆ ಕಳುಷಾರೇ ಸೋಬನೆ, ಗುತ್ತಿ ಸಂತ್ಯಾಗೆ ಕಳುಷಾರೇ ಸೋಬನೆ, ಆ ಊರ ಅರಿಶಿಣ ಆಯವಿಲ್ಲವೆಂದು, ಆಯವಿಲ್ಲವೆಂದು, ಗುತ್ತಿ ಮಲೆನಾಡ ದರುಶಣ ಸೋಬನೆ, ಗುತ್ತಿ ಮಲೆನಾಡ ದರುಶಣ ಸೋಬನೆ, ಗುತ್ತಿಯ ಮಲೆನಾಡ ದರುಶಣ ಅವರಪ್ಪ, ಅರುಷಣ ಅವರಪ್ಪ, ಉಂಗುರ ಕಟ್ಟು ತರುಷಾರೇ ಸೋಬನೆ, ಉಂಗುರ ಕೊಟ್ಟು ತರುಷಾರೇ ಸೋಬನೆ, ಉಂಗುರ ಕೊಟ್ಟು ತರಿಸಿದ ಅರಿಶಿಣವನ್ನು ನಾರಿಯರು ಗುಂಡಚ್ಚಿ ಅರೆದಾರೆ ಸೋಬನೆ, ನಾರಿಯರು ಗುಂಡಚ್ಚಿ ಅರೆದಾರೆ ಸೋಬನೆ, ನಾರಿಯರು ಗುಂಡಚ್ಚಿ ಅರದಿದ ಅರಿಶಿಣ, ಅರದಿದ ಅರಿಶಿಣ, ಚಿನ್ನದ ತಟ್ಟೆಯಲ್ಲಿ ಹದ ಮಾಡಿ ಸೋಬನೆ, ಚಿನ್ನದ ತಟ್ಟೆಯಲ್ಲಿ ಹದ ಮಾಡಿ ದರುಶೇಣ, ಹದ ಮಾಡಿ ದರುಶೇಣ, ಚಿನ್ನೋನ ತೋಳಿ ತೊಡೆಗೆಣ್ಣೆ ಸೋಬನೆ, ಚಿನ್ನೋನ ತೋಳಿ ತೊಡೆಗೆಣ್ಣೆ ಸೋಬನೆ, ಎಣ್ಣೆಯ ಹಚ್ಚೋಕೆ ಚಿನ್ನವೆಲ್ಲಿ ಹೋಗ್ಯಾಳೆ, ಚಿನ್ನವೆಲ್ಲಿ ಹೋಗ್ಯಾಳೆ, ಅರಿಶಿಣ ಶಾಸ್ತ್ರವನ್ನು ಮಾಡಿದ್ದಾರೆ ಸೋಬನೆ, ಅರಿಶಿಣ ಶಾಸ್ತ್ರ ಮಾಡಿದ್ದಾರೆ ಸೋಬನೆ. ನೋಡಿ ಎಷ್ಟು ಅದ್ಭುತವಾಗಿ ಎಷ್ಟು.